ಉಮೇಶ್ ಸರ್, ನೀವು ಸಕ್ರಿಯ ಪೊಲೀಸಿಂಗಲ್ಲಿ ಇದ್ದಾಗ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ಅವತ್ತಿನ ಕಾಲಕ್ಕೆ ಎಲ್ಲೋ ಇಸ್ಪೀಟ್ ಆಡ್ತಾ ಇದ್ದಾರೆ, ಕ್ಲಬ್ ಅಂತೆ, ಇನ್ನೊಂದಂತೆ ಮತ್ತೊಂದಂತೆ ಅಂತ ದಾಳಿಗಳು ಮಾಡ್ತಾ ಇದ್ದ ಕಾಲ ಇತ್ತು ಸರ್. ದಾಳಿ, ರೇಡ್ ಮಾಡಿಬಿಡೋದು. ಇದನ್ನು ಯುಗಾದಿಗೊಂದು ವಿನಾಯಿತಿ ಇತ್ತು ಅಂತ ಕಾಣಿಸುತ್ತೆ ಸರ್. ಈ ಕಾಸಾಟ ಅಂತ ಆಡ್ತಾರೆ ಹಳ್ಳಿ ಕಡೆ ಯುಗಾದಿಗೆ. ಅದೇನು ಯುಗಾದಿ ವರ್ಷ ತೊಡಕು, ಆ ದಿನ ಎರಡು ಮೂರು ದಿನ ಆಡ್ತಾರೆ ಸರ್.
ಹೌದು.
ಅವತ್ತಿಗೆ ನಾವು ಇಟ್ಬಿಟ್ರೆ ಇವತ್ತು ಹಬ್ಬ ಅಂತ ಹೇಳಿ ಅದೊಂದು ಸ್ವಲ್ಪ ಅವತ್ತಿಗೆ ಲೀಗಲ್ ಆಗಿತ್ತು ಅಂತ ಹೇಳಿ. ಅವತ್ತಿನ ಕಾಲಕ್ಕೇನೆ ಯುಗಾದಿಗಳಲ್ಲೇ ಲಕ್ಷ ಲಕ್ಷ ಕಳ್ಕೊಂಡಿರೋರು ಇದ್ದರು, ಅದು ಬೇರೆ ವಿಚಾರ ಸರ್. ಬಟ್ ಇದಾದ ಮೇಲೆ ನೋಡಿ ಸರ್, ಇವತ್ತು ನಾನು ನಾನು ಕಲೆ ಹಾಕಿರೋ ಅಂಕಿಅಂಶದ ಪ್ರಕಾರ ಐವತ್ತೆಂಟು ಕೋಟಿ ಜನ ಸರ್ ಈ ದೇಶದಲ್ಲಿ, ಈ ದೇಶದ ಮಾತ್ರ ನಾನು ಹೇಳ್ತಿರೋದು, ಐವತ್ತೆಂಟು ಕೋಟಿ ಜನ ಈ ಆನ್ಲೈನ್ ಬೆಟ್ಟಿಂಗಲ್ಲಿ ಇದ್ದಾರೆ ಅಂತ ಹೇಳಿ. ಏನು ಸರ್ ನೀವು ನೋಡ್ದಂಗೆ ಈ ಬೆಟ್ಟಿಂಗಲ್ಲಿ ಆಗಲೇ ಅನಂತಪ್ರಭು ಸರ್ ಹೇಳ್ತಾ ಇದ್ರು, ಯಾರೂ ಬೆಟ್ಟಿ ಕಟ್ಟಿ ಆಡಕ್ಕೆ ಬರ್ತಾನಲ್ಲ ಅವನು ಉದ್ಧಾರ ಮಾಡೋಕ್ಕೆ ಅಂತ ಆ್ಯಪ್ ರೆಡಿ ಮಾಡಲ್ಲ ಅಲ್ಲಿ, ಅವನು ಹಣ ಮಾಡ್ಕೊಳ್ಳೋಕೆ ಅಂತ ಮಾಡ್ತಾನೆ. ಪ್ರಚಾರಕ್ಕೊಬ್ಬ ಇರಲಿ ಅಂತ ಹೇಳಿ ಸಾವಿರ ಜನ ಬಂದರೆ ಐದು ಜನ ಗೆಲ್ಸಿ ಕಲ್ ಗೆಲ್ಸ್ಬಿಟ್ಟು ಕಳಿಸ್ಬಿಡ್ತಾನೆ ಅವನು. ಅವ್ನು ಹೇಳ್ಕೋಬೇಕು ಊರಿಗೆಲ್ಲ ಹೋಗ್ಬಿಟ್ಟು, ಅಯ್ಯೋ ನಾನು ಬರೀ ಐವತ್ತು ಸಾವಿರ ತೊಗೊಂಡು ಹೋಗಿದ್ದೆ, ಹತ್ತು ಲಕ್ಷ ಬಂತು ಅಂದರೆ ಹತ್ತು ಲಕ್ಷ ಬಂತು ಅಂತ ಆಸೆಗೆ ಇನ್ನೂ ಐನೂರು ಜನ ಬರ್ತಾರೆ, ನಾನು ಗೆದ್ದು ಬಿಡ್ತೀನಿ ಅಂತ ಹೇಳಿ. ಇದು ಹೇಗೆ ಸರ್ ಇಷ್ಟು ಕಬಂಧ ಬಾಹು ಚಾಚಿದ್ದು, ಯಾವಾಗಿಂದ ಹೇಗೆ ಕಂಟ್ರೋಲ್ ಹೇಗೆ ಸರ್ ಇದ್ರದ್ದು ಅಂತ?
ಹ್ಮ್ ನೋಡಿ ಸರ್, ಎನಿ ಗೇಮ್ ಈ ತರ ಗ್ಯಾಂಬ್ಲಿಂಗ್ ಅಂತ ಕರೆಯುವಂತದ್ರಲ್ಲಿ ಗ್ಯಾಂಬ್ಲಿಂಗ್ ಅಂತ ಬಂದ್ಬಿಟ್ಟ ಕ್ಷಣಕ್ಕೆ ನಾವು ಗೇಮ್ ಆಫ್ ಚಾನ್ಸ್ ಮತ್ತೆ ಗೇಮ್ ಆಫ್ ಸ್ಕಿಲ್ ಅಂತ ನಾವು ಹೋದಾಗ ಏನಾಗ್ತದೆ ಅಂದ್ರೆ, ನಾವು ಇವಾಗ ರಮ್ಮಿ ಆಟ ಗೇಮ್ ಆಫ್ ಸ್ಕಿಲ್ ಅಂತ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲೂ ನೀವು ಕಾರ್ಡ್ ಎಳಿಬೇಕು, ಆಮೇಲೆ ಯಾವುದೋ ಒಂದು ಅದೃಷ್ಟದಿಂದ ಆಚೆ ಹೊಡಿಬೇಕು, ಆಮೇಲೆ ಅವನು ಯಾವನೋ ಅದನ್ನ ತೆಗೆದು ಅವಾಗ ಹಾಕ್ತಾನೆ.
ಹ್ಞೂ ಹ್ಞೂ
ಅದು ನನ್ನ ಲೆಕ್ಕದಲ್ಲಿ ಏನಾಗ್ತದೆ, ಅವೆಲ್ಲಾ ಗೇಮ್ ಆಫ್ ಚಾನ್ಸಸ್ ಸರ್.
ಹ್ಞೂ
ಯಾವುದೇ ಕಾರಣಾಂತರಕ್ಕೂ ಹಂಗಾಗಿದ್ರೆ ಗೇಮ್ ಆಫ್ ಸ್ಕಿಲ್ ಆಗುವಂಗಿದ್ರೆ ಪ್ರತಿ ದಿವಸ ಹೋಗಿ ಇಸ್ಪೀಟ್ ಆಡೋನು ಚೆನ್ನಾಗಿ ಕಲ್ತ್ಬಿಟ್ಟವನೇ ಅಂದ್ರೆ ಅವ್ನು ಗೆದ್ಕೊಂಡೇ ಬರ್ಬೇಕು ಲಕ್ಷಾಂತರ ರೂಪಾಯಿನ.
ಹ್ಞೂ ಹ್ಞೂ ಹೌದು,
ಎಲ್ಲ ಬರ್ಬಾರ್ದಾಗ್ಬಿಡ್ತಾರೆ. ಎಂತ ಸ್ಕಿಲ್ ಆಗಿ ದಿವ್ ದಿವಸದಲ್ಲಿ ಹದಿನೆಂಟು ಗಂಟೆ ಇಸ್ಪೀಟ್ ಆಡ್ತಕ್ಕಂತ ಇಸ್ಪೀಟ್ ಕಳ್ಳರುಗಳು ಸಹ ಅವರೂ ಸಹ ಯಾವತ್ತೂ ಸಹ ನಾನು ಗೆದ್ಕೊ ಫುಲ್ಲು ಇನ್ನು ಪ್ರತಿ ದಿವಸ ಗೆಲ್ತೀನಿ ಅಂತ ಅನ್ನುವಂಥದ್ದು ಅದೆಲ್ಲ ಆಗದೆ ಇರೋ ಕೆಲಸ.
ಹ್ಞೂ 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 ಹ್ಞೂ
that is ಅದು ಗ್ಯಾಮ್ಲಿಂಗ್ is gambling.
ಹ್ಞೂ
ಅದು ನೋಡಿ ಬರ್ತಾ ಬರ್ತಾ ಕಾಲಾಂತರದಲ್ಲಿ ಏನಾಯ್ತು, ನಾವೆಲ್ಲ ಇಸ್ಪೀಟ್ಗಳಿಗೆ ನಾವು ರೇಡ್ ಮಾಡಿ ಈ ತರ ಗೇಮ್ ಆಫ್ ಚಾನ್ಸ್ ನಾವು ನೋಡಿ ಅವ್ರು ಏನಾರ ರಮ್ಮಿ ಆಟ ಆಡ್ತಾ ಇದ್ದಾರೆ ಅಂದ್ರೆ ರಮ್ಮಿ ಅಂತ ಬರೆಯುವಂಗಿಲ್ಲ, ನಾವು ಅಂದರ್ ಬಯರ್ ಆಡ್ತಾ ಇದ್ರು ಅಂತಾನೆ ಕೇಸ್ ಹಾಕ್ಬೇಕು.
ಹ್ಞೂ ಹ್ಞೂ ಓಕೆ,
ಅವರು ಗೇಮ್ ಆಫ್ ಸ್ಕಿಲ್ ಆಡ್ತಾ ನಾವು ಗೇಮ್ ಆಟ ಆಡು ಕೇಸ್ ಹಾಕ್ತಾ ಅವ್ರು ಆಡ್ತಾ ಇದ್ದಿದ್ದೆ ಗೇಮ್ ಆಫ್ ಸ್ಕಿಲ್ ಆಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅದನ್ನ ಅಲ್ಲಿ ಏನ್ ಕಳ್ಕೊಂಡು ಹುಚ್ಚರ ತರ ಕೂತಿರ್ತಾರೆ, ತಲೆ ಕೆರ್ಕೋತಾ ಇರ್ತಾರೆ, ಸಾಲಕ್ಕೆ ಗೊಂಗರಿತಾ ಇರ್ತಾರೆ. ಆಮೇಲೆ ಇನ್ನೇನ್ ಅಲ್ಲಿ ನೋಡ್ಬೇಕು ನೀವು ಚಟುವಟಿಕೆಗಳನ್ನ, ಅವ್ರದ್ದು ಕತೆಗಳು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲೂ ಅಷ್ಟೇನೆ ಒಂದೊಂದು ಅವ್ರದ್ದೇನ್ ಸ್ಕೇಲು ಕಮ್ಮಿನಾ, ಅದೇನೋ ಒಂದು ಬುಕ್ಗೆ ಎರಡ್ ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಆ ಈ ತರ ಎಲ್ಲ ಅದ್ರ ಮೇಲೆ ದುಡ್ಡು ಕಟ್ಕೊಂಡು ಆಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ಕಿಲ್ ಎಲ್ಲಿ ಬಂತದ್ದು, ಏನು ಬರಲ್ಲ. ಅದು ಪ್ಯೂರ್ಲಿ ಅದು ಏನು ಅಂದ್ರೆ ಯಾಮಾರ್ಸೋದಷ್ಟೇ.
ಹ್ಞೂ ಹ್ಞೂ
ಕಾನೂನು ಮತ್ತೆ ಇವ್ರನ್ನ ಪೊಲೀಸವ್ರನ್ನ ಮಾಡ್ಬಿಟ್ಟು ಒಂದ್ ಕ್ಲಬ್ ಅಂತ ಮಾಡ್ಕೊಂಡು ಆ ಕ್ಲಬ್ ಒಳಗಡೆ ಈ ತರದೊಂದ ಗ್ಯಾಮ್ಲಿಂಗ್ ಡೆನ್ ಮಾಡ್ಕೊಂಡು ಆಡುವಂತದ್ದು ಅಷ್ಟೇ ಬಿಟ್ರೆ ಬೇರೆ ಇನ್ನೇನು ಅದ್ರಿಂದ ಏನು ಫಾಯ್ದಾನೂ ಇಲ್ಲ, ಉಪಯೋಗನೂ ಇಲ್ಲ.
ಹ್ಞೂ
That is a purely gambling ಅದು.
ಹ್ಞೂ
ಇವಾಗ ಏನು ಆಡಬಾರ್ದು, ಏನು ಎಂಥದ್ದಿಲ್ಲ ಅಂತ ಅಂದ್ರೆ ಒಂದ್ ರೂಪಾಯಿ ಮೇಲೆ ರೆಸ್ಟ್ರಿಕ್ಟ್ ಮಾಡ್ಬಿಡ್ಬೇಕು.
ಹ್ಞೂ
ಒಂದ್ ರೂಪಾಯಿ ಮೇಲೆ ಆಡುವಂಗಿಲ್ಲ ನೀವು. That is ಅದು ಎಂಟರ್ಟೈನ್ಮೆಂಟ್ ಅಂತ ಕರಿತೀವಿ ಅನ್ನೋ ಅನ್ನುವಂಥದ್ನ ರೆಸ್ಟ್ರಿಕ್ಟ್ ಮಾಡ್ಬೇಕು.
ಹ್ಞೂ
ಅವಾಗ ಯಾರು ಕ್ಲಬ್ಗೆ ಒಬ್ರು ಹೋಗಲ್ರು, ಒಂದ್ ಒಂದ್ ಪಿಳ್ಳೆನೂ ಹೋಗಲ್ರು ಒಳಗಡೆಗೆ.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ತದೆ ಅಂದ್ರೆ ಒಂದೊಂದು ಬುಕ್ಗೆ ಸಾವಿರ ರೂಪಾಯಿ, ಒಂದ್ಸಾರಿ ಬುಕ್ ಇಟ್ಟ ಅಂದ್ರೆ ಒಂದ್ ತೌಸಂಡ್ ರುಪೀಸ್.
ಹ್ಞೂ
ಹೀಗೆ ಅದು ಅದು ಅವ್ನು ಯಾವ ಕಾರಣಕ್ಕೂ that is a purely gambling ಅದು. ಅದು ನಾವು ನಾವು ಅಂತ ಕೇಸಸ್ಗಳನ್ನ ಹಾಕ್ತಾ ಇರುವಂತ ಸಮಯದಲ್ಲಿ ಏನಾಗ್ತಾ ಇತ್ತು, ನಾವುಗಳು ಅಂದರ್ ಬಯರ್ ಆಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಅಂತ ಈಗಲೂ ಅಂದರ್ ಬಯರ್.
ಓಕೆ ಹ್ಞೂ
ಆಮೇಲೆ ಕಾಲಾಂತರದಲ್ಲಿ ಕೋರ್ಟ್ಗಳು ಏನ್ ಮಾಡ್ದೋ, ನೀವುಗಳು ಕೋರ್ಟ್ಗಳಲ್ಲಿ ವಾರೆಂಟ್ ತಗೋಬೇಕು, ವಾರೆಂಟ್ ತಗೊಂಡು ಹೋಗ್ಬಿಟ್ಟು ಅಲ್ಲಿ ನೀವು ಹೋಗಿ ರೇಡ್ ಮಾಡಿ ಹಿಡ್ಕೊಂಡು ಬರ್ಬೇಕು, ನೀವೇ ಹೋಗಿ ಸ್ವಯಂ ಸುಮೋಟೋ ಹೋಗಿ ರೇಡ್ ಮಾಡಿ ಮಾಜನ್ ಮಾಡಿ ಈ ತರ ಆಡ್ತಾ ಇದ್ರು ಅಂತ ಹೇಳಿ ಎಫ್ ಐ ಆರ್ ತಯಾರು ಮಾಡಿ ಕೋರ್ಟಿಗೆ ತಗೊಂಡ್ ಬಂದು ಆರೋಪಿಗಳನ್ನ ನಿಲ್ಲಿಸಬಾರ್ದು ಅಂತ ಹೇಳ್ಬಿಟ್ಟು ಅಂತ ಹಲವಾರು ಹೈಕೋರ್ಟ್ಗಳಲ್ಲಿ ಈಗಾಗಲೇ ಜಡ್ಜ್ಮೆಂಟ್ಗಳು ಬಂದ್ಬಿಟ್ಟಿದ್ದಾವೆ.
ಹ್ಞೂ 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 ಓಕೆ
ಅಂದ್ರೆ ಏನಾಗ್ತದೆ ಅಂತಂದ್ರೆ ಪೊಲೀಸವ್ರುಗಳು ಬಿಟ್ಬಿಟ್ರತೆಗೆ ಏನಪ್ಪಾ ಇದು, ಎಲ್ಲಿ ಹೋದ್ರು ಈ ತರ ಅಡ್ಡ, ಏನು ಮಾಡೋಕ್ ಆಗುದಿಲ್ಲ ಸುಮ್ನೆ.
ಹ್ಞೂ ಹ್ಞೂ
ಅಲ್ಲ ನಾವು ಹೋಗ್ಬಿಟ್ಟು ವಾರೆಂಟ್ ತಗೊಬರೋಕಾಗ್ತದೆ, ಎಲ್ಲಾದ್ರೂ ಇಸ್ಪೀಟ್ ಆಡ್ಕೊಂಡು ಕೂತಿದವ್ರೆ ಅಂತ ಅನ್ನೋದಕ್ಕೆ ನಮಗೆ ಮೊಳೆ ಹೊಡೆಯುವಂತ ಸಾವಿರಾರು ಕೆಲಸ ಇರ್ತೇವೆ ಪೊಲೀಸವ್ರುಗಳಿಗೆ.
ಹ್ಞೂ
ಆ ಕಳ್ತನ ಕೇಸ್ಗಳ ಬರುವಂತ ಎಫ್ ಐ ಆರ್ ಕತ್ತೆ ಮಾಡೋದಿರ್ಲಿ, ಎಫ್ ಐ ಆರ್ ಹಾಕುದೇ ದೊಡ್ಡ ಕೆಲಸ ಆಯ್ತಾ ಇರ್ತದೆ.
ಹ್ಞೂ
ಆ ಸ್ಪಾಟ್ಗೆ ಹೋಗುವಂಥದ್ದು, ಮತ್ತೆ ಇನ್ ಗಂಡ ಹೆಂಡತಿರ್ ಜಗಳಗಳು, ಮತ್ತೆ ಇನ್ನೇನು ರೈಟಿಂಗ್ಗಳು, ಮತ್ತೆ ವಿ ಐ ಪಿಗಳು ಬಹಳ ಕಷ್ಟ ಸರ್. ಆ ಕಾರಣಕ್ಕೋಸ್ಕರ ಇವೆಲ್ಲ ನೆಗ್ಲಿಜಿಬಲ್.
ಓಕೆ
ಒಂದ್ ಕಾಲದಲ್ಲಿ ಇತ್ತು ನೋಡಿ, ವಿಡಿಯೋ ಗೇಮ್ಗಳಿತ್ತು.
ಹ್ಞೂ
ಯಾವ ಮಟ್ಟದ ವಿಡಿಯೋ ಗೇಮಲ್ಲಿ ಆ ಇದಾಗ್ಬಿಟ್ಟಿದ್ರು ಯಂಗ್ಸ್ಟರ್ಸ್ಗಳು. ಕಾಲೇಜ್ಗೆ ಹೋದವರೆಲ್ಲ ಎಲ್ಲಿ ಹೋಗ್ತಿದ್ರು, ಎಲ್ಲ ವಿಡಿಯೋ ಪಾರ್ಲರ್ ಹೋಗಿ ಕೂತ್ಕೊಬಿಟ್ರು, ಮನೆಗಳಲ್ಲಿ ಕಾಸು ಕತ್ಕೊಂಡು ಹೋಗ್ಬಿಟ್ಟು ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅದನ್ನೆಲ್ಲಾನು ಏನೇನೋ ಮಾಡಿ ಒಂದಲ್ಲ ಒಂದು ಕತೆ ಮಾಡಿ ಹೈಕೋರ್ಟ್ಲಿ ಸುಪ್ರೀಂ ಕೋರ್ಟಲ್ಲಿ ಏನೇನೋ ಇದೆಲ್ಲ ಈ ತರ ಹಾಳ ಮಾಡ್ತಾರೆ ಅಂದಾಗ ಅದು ಏನೋ ಕೊನೆ ಘಟ್ಟದಲ್ಲಿ ಅದೊಂದು ಆರ್ಡರ್ಸ್ಗಳು ಬಂತು.
ಹ್ಞೂ
ಕೊನೆಗೆ ಕೆಲವಷ್ಟು ಜನ ಆಫೀಸರ್ಗಳು ಅದನ್ನು ಕೆಲವಷ್ಟು ಜನ ಮಾಡಿಸ್ಕೊಂಡೋಗ್ಬಿಟ್ರು, video game is video game ರೀ, ನೀವ್ ಯಾಕೆ ರೇಡ್ ಮಾಡೋಕ್ ಹೋಗ್ತೀರಿ ಅಂತ.
ಹ್ಞೂ ಹ್ಞೂ
ನಾವೇನ್ ಮಾಡೋದು, ದಬಾವಣೆ ಮಾಡ್ಬಿಟ್ಟು ಹೋಗ್ಬಿಟ್ಟು ಆ ದುಡ್ಡು ಕಟ್ತಾ ಇದ್ರು, ದುಡ್ಡು ದುಡ್ಡುಗೋಸ್ಕರ ಆಡ್ತಾ ಇದ್ದಾರೆ ಅಂತೇಳಿ ಅದ್ರ ಅದನ್ನ ಮೀರಿ ನಾವು ಕೇಸ್ಗಳು ಹಾಕಿ ಅದನ್ನ ಬಂದ್ ಮಾಡುವಂತ ಕಾರ್ಯಕ್ರಮಕ್ಕೆ ನೀನ್ ಓಪನ್ ಮಾಡು, ನಿಮ್ ಬೆಂಕಿ ಇಡಿಸ್ತೀವಿ, ಅದು ನೋಡೋಣ ಅದ್ ಹೆಂಗ್ ನೀನ್ ನಡೆಸ್ತೀವಿ ವಿಡಿಯೋ ಗೇಮ್ನ ಅಂತ ಧಮಕಿ ಹಾಕಿ ಮುಚ್ಚಿರ್ತಕ್ಕಂಥ ಉದಾಹರಣೆಗಳನ್ನ ಮಾಡಿದೀವಿ.
ಹ್ಞೂ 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 ಓಕೆ
ಯಾಕೆಂದ್ರೆ ಇವೆಲ್ಲ ಇಂಟ್ರೆಸ್ಟ್ ಆಫ್ ಸೊಸೈಟಿಯಿಂದ ಮಾಡ್ಬೇಕಾದಂತ ಕೆಲಸಗಳು ನಮ್ಗೆ ಗೊತ್ತಾಗ್ತಾ ಇರ್ತದೆ.
ಹ್ಞೂ ಓಕೆ
ಅಲ್ಲಿ ನಡೆಯುವಂತದ್ದು ಬಹಳ ಅಧ್ವಾನ ನಡೀತಾ ಇದೆ, ಮಕ್ಕಳುಗಳು ಹಾಳಾಗ್ ಹೋಗ್ತಾವ್ರೆ, ಕಾಲೇಜಿಗೆ ಹೋಗ್ತಾ ಇಲ್ಲ, ಮನೆಗಳು ದುಡ್ಡು ಕದೀತಾ ಇದಾರೆ, ಮತ್ತೆ ಆ ದುಡ್ಡುಗಳನ್ನ ತಗೊಂಡೋಗ್ಬಿಟ್ಟು ಬೇರೆ ಬೇರೆ ಡ್ರಗ್ಗಳು ಅದು ಇದು, ಮತ್ತೆ ಅದಕ್ಕೋಸ್ಕರ ಅರ್ಧ ಬಂದಲ್ಲಿ ಗ್ಯಾ ಇದಕ್ಕೆ ವಿಡಿಯೋ ಪಾರ್ಲರ್ ಕೂತ್ಕೋತಾರೆ ಅಂತ ಅಂದ್ಬಿಟ್ಟು ಅಂತ ನಾವು ಅದ್ರ ಮೇಲೇನೆ ಅತ್ಯಂತ ಜಾಸ್ತಿ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ ಓಕೆ
ಅದಾದ್ಮೇಲೆ ಸ್ಟ್ರೀಟ್ ಗ್ಯಾಂಬ್ಲಿಂಗು ಅದು ಇದು ಆಗ್ತಾ ನಡೀತಾ ಇರುವಂತದ್ದಾದಾಗ ಅದಕ್ಕೂ ಬಲಿ ಆಗ್ತಕ್ಕಂಥದ್ದಿದೆ. ಬಟ್ ಈಗ ಯಾವುದೇ ನೀವು ಕ್ಲಬ್ಗಳಿಗೆ ಹೋಗಿ ಏನು ಲೀಗಲ್ ಕ್ಲಬ್ಗಳು ಏನಿದಾವಲ್ಲ ಆ ಕ್ಲಬ್ಗಳಲ್ಲೆಲ್ಲ ಅದು ಜಾಸ್ತಿ ಚಟುವಟಿಕೆ ನಡೆಯುವಂಥದ್ದೇ ಇಸ್ಪೀಟ್ ನಡೆಯುವಂಥದ್ದು.
ಹ್ಞೂ ಹ್ಞೂ
ಆ ಇಸ್ಪೀಟ್ ನಡೆದ್ರೆ ಆ ಕ್ಲಬ್ ನಡೆಯುವಂಥದ್ದು.
ಓಕೆ ಓಕೆ
ಯಾಕಂದ್ರೆ ಕಿಟಿ ಕಾಸು, ಆ ಕಿಟಿ ಕಾಸು, ಕಿಟಿ ಕಾಸು ಹೆಂಗ್ ಬರ್ತದೆ? ಕಿಟಿ ಕಾಸು ಮೂರ್ ಸಾವಿರ ಒಂದ್ ದಿವ್ಸಕ್ಕೆ ಎರಡ್ ಲಕ್ಷ ಮೂರ್ ಲಕ್ಷ ಹೆಂಗ್ ಬಂದ್ಬಿಡ್ತದೆ? ಗ್ಯಾಮ್ಲಿಂಗ್ ಆಡದೆ ಅವ್ರು ಯಾಕೆ ಕೊಟ್ಬಿಡ್ತಾನ ಅವನು?
ಓಕೆ ಹ್ಞೂ
ಹಿಂಗೆ ಎಲ್ಲಾ ಕ್ಲಬ್ಗಳು ಏನ್ ಈ ಇಸ್ಪೀಟ್ಗಳದು ಅಯ್ಯೋ ವಯಸ್ಸಾಗದೆ ಆಡ್ಕೊಂಡು ಕೂತಿರ್ತಾರೆ. Nothing doing, gambling is gambling. ಯಾವ ಕಾರಣಕ್ಕೂ ಆ ಥರದ್ದೆಲ್ಲ ನಾವುಗಳು ಎಂಟರ್ಟೈನ್ಮೆಂಟ್ ಆಡ್ತೀವಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ, ಅದು ಎಂಟರ್ಟೈನ್ಮೆಂಟು ಅಂತ ಅನ್ಕೊಳ್ಳುವಂತದ್ದು ಅಂದ್ರೆ ನನ್ನ ಲೆಕ್ಕದಲ್ಲಿ ಅವರು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಅದು ಬಿಡೋಕ್ಕಾಗದೆ ಒದ್ದಾಡ್ತಾವ್ರೆ ಅಂತ ಅನ್ನುವಂಥದ್ದು ನನ್ಗನ್ನಿಸ್ತದೆ.
Okay sir okay ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ನೋಡಿ ಆನ್ಲೈನ್ ಗೇಮಿಂಗ್ ಅಂತೂ ಯಾವ ಮಟ್ಟಕ್ಕೆ ಆಗ್ಬಿಟ್ಟಿದೆ ಅಂದ್ರೆ, ಕೂಲಿ ಮಾಡ್ತಾ ಇರ್ತಾರೆ, ಹೋಗ್ ಒಂದ್ ಗಂಟೆ ಊಟ ಟೈಮಲ್ಲಿ ಹೋಗ್ಬಿಟ್ಟು ಇಸ್ಪೀಟ್ ಆಟ ಆಡ್ಬಿಡ್ತಾನೆ.
ಫೈನ್ ಫೈನ್. ಹ್ಞೂ ಹ್ಞೂ ಕರೆಕ್ಟ್.
ನಾನೇ ನೋಡಿದ್ದೀನಿ ಮೊನ್ನೆ ದಿವಸ, ನಮ್ಮ ಹತ್ರನೇ ಕೂಲಿ ಮಾಡ್ತಾನೆ, ಹೋಗ್ಬಿಟ್ಟು ಅಲ್ಲಿ ಮರದ ಕೆಳಗಡೆ ಕೂತ್ಕೊಬಿಟ್ಟು ಅದೇನು rummy circle ಅಂತ ಓಪನ್ ಮಾಡ್ಕೊಂಡು ಆಡ್ಕೊಂಡು ಕೂತ್ಕೊಬಿಟ್ಟವನೆ.
ಹ್ಞೂ ಹ್ಞೂ
ಅವನು ಅವ್ನ ಜೊತೆಲಿ ಇದ್ದವನು ಹೇಳಿದೆ, ಸಾರ್ ಮುನ್ನೂರು ರೂಪಾಯಿ ಕಳ್ಕೊಬಿಟ್ಟ ಸಾರ್ ಅಂತ, ಈಗ ಹೊಟ್ಟೋಯ್ತು ಸರ್ ಕಟ್ಕೊಂಡು ಆಡ್ದ ಅನ್ಬಿಟ್ಟು ಅಂತ.
ಹ್ಞೂ
ಅಂದ್ರೆ ಯಾವ ಮಟ್ಟಕ್ಕೆ ಟೈಮ್ ಸಿಕ್ಕ ತಕ್ಷಣನೇ ಅವ್ರು ಕಳ್ಕೊಬಿಡ್ತಾರೆ ಅಂತ ಅಂದ್ರೆ, ಆ ನನ್ನ ಲೆಕ್ಕದಲ್ಲಿ ಆ ಈಗ ಇದನ್ನ ಏನಾದ್ರೂ ತಕ್ಷಣದಲ್ಲಿ ಬಹಳ ಕ್ರಮವನ್ನ ಜರುಗಿಸಿ ಇಂಥವನ್ನೆಲ್ಲಾನು ಏನು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಇಂಥ ಅಪ್ಲಿಕೇಶನ್ಗಳನ್ನ ಇವನ್ನೆಲ್ಲ ಕಿತ್ ಬಿಸಾಕಿ ತಿಪ್ಪೆಗೆ ಹಾಕಿ ತುಳಿದು ಗೊಬ್ಬರ ಮಾಡೋದಿಲ್ಲ ಅಂದ್ರೆ ಈ ಸೊಸೈಟಿನ ಸರ್ವನಾಶ ಮಾಡ್ಬಿಡ್ತಾವೆ ಇವು.
ಓಕೆ. ಹ್ಞೂ Okay sir, okay okay
ಹ್ಮ್ ಆ ಕಾರಣಕ್ಕೆ ಅತ್ಯಂತ ಬೇಗ ಇಂಥವುಗಳಿಗೆಲ್ಲ ನಿರ್ಧಾರ ಹೋಗ್ಲಿ, ಇವು ಬ್ಯಾನ್ ಮಾಡಿದ್ರೆ ಏನ್ ಮಾಡಿದ್ರು ಕೋರ್ಟ್ಗಳಿಗೆ ಹೋಗ್ಲಿ, ಏನಾಗ್ತದೋ ತೀರ್ಮಾನಗಳು ಹಾಕೊಂಡು ಹೋಗ್ಲಿ. ಬಟ್ ನಾವುಗಳು ನಾವೇನು ದಿನನಿತ್ಯ ನೋಡ್ತೀವಲ್ಲ ಪೊಲೀಸರುಗಳು ಬಹಳ ಅಧ್ವಾನ ರಮಕತ್ತೀವು, ಸಮಾಜನ ಕಿತ್ತು ತಿಂದ್ಬಿಡ್ತಾ ಇದ್ದಾವೆ.
okay fine fine ಮಾತಾಡ್ಸ್ತೀನಿ ಸರ್, ಮಾತಾಡ್ಸ್ತೀನಿ ಸರ್, ಮಾತಾಡ್ಸ್ತೀನಿ ನಾನು ಮತ್ತಷ್ಟು.